ಅನ್ನುವ ಕಾಲಟಿ ಅಂತಾನು ಅಂತಾರೆ ಅವರು ಮಲಯಾಳಂದಲ್ಲಿ, ಕಾಲಡಿ ಅಂತಾನು ಅಂತಾರೆ. ಅಲ್ಲಿ ನರ್ಮದಾ ನದಿ ಪ್ರವಾಹ ಇರುತ್ತೆ ಆ ಕಾಲಡಿಯಲ್ಲಿ. ಅವರು ಹುಟ್ಟಿದ್ದು ಆ ಪ್ರದೇಶದಲ್ಲಿ. ಅವರ ತಂದೆ ಬಂದು ಶಿವಗುರು, ತಾಯಿ ಬಂದು ಆರ್ಯಾಂಬೆ. ಅದಕ್ಕೆ ಆರ್ಯ ಭಾರತ ಅಂತಾರೆ, ಆರ್ಯಾವರ್ತ ಅಂತಾರೆ, ಹೌದಲ್ಲ? ಆರ್ಯಾವರ್ತ. ಅವಳು ಆ ಮಹಾನುಭಾವನನ್ನ ಎತ್ತಬೇಕು ಅಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕು. ಆ ಇಬ್ಬರು ವೃಷಭಾಚಲೇಶ್ವರ ಸ್ವಾಮಿ ದಯೆಯಿಂದ ಹುಟ್ಟಿರೋ ಅಂದ್ರಿಂದ ಶಂಕರನ ದಯದಿಂದ ಹುಟ್ಟಿದ್ದಾರೆ ಅಂತ ಶಂಕರ ಅಂತ ಹೆಸರಿಟ್ಕೊಂಡ್ರು ಅವರು, ಶಂಕರ ಅಂತ ಹೆಸರು. ಅದಕ್ಕೆ ಅವರ ಸನ್ಯಾಸ ಸ್ವೀಕಾರ ಆದ್ಮೇಲೂ ಕೂಡ ಅವರ ಹೆಸರು ಬದಲಾಗಿಲ್ಲ. ಯಾಕಂದ್ರೆ ಮಿಕ್ಕಿದ್ದವರು ಎಲ್ಲರದು ಕೂಡ ಸನ್ಯಾಸ ತಗೊಂಡ್ಮೇಲೆ ಹೆಸರು ಬದಲಾಗಿದೆ ಎಲ್ಲಾ ಶಂಕರಾಚಾರ್ಯರ ಪರಂಪರದಲ್ಲಿ. ಓನ್ಲಿ ಅಂದ್ರೆ ನಮ್ಮ ಶಂಕರಾಚಾರ್ಯರದ್ದು ಮಾತ್ರ ಅವರ ತಂದೆ ತಾಯಿ ಇಟ್ಟಿದ್ದ ಹೆಸರು ಕೂಡ ಶಂಕರಾನೇ. ಅದೇ ಮತ್ತೆ ಅವರು ಸನ್ಯಾಸ ಸ್ವೀಕಾರ ಮಾಡಿದ ಮೇಲೂ ಕೂಡ ಅದೇ ಕಂಟಿನ್ಯೂ ಆಯ್ತು. ಒಂದು ಆ ಕಾಲಟಿ ಗ್ರಾಮದಲ್ಲಿ ನಾನು ಒಂದು ಕಥೆನೂ ನಿಮ್ಗೆ ಹೇಳಿದ್ದೆ ಚಿಕ್ಕವರಿದ್ದಾಗ, ಆರ್ಯಾಂಬೆ ದಂಪತಿಗಳ ಹತ್ರ ನಡೆದಿದ್ದು ಹೇಗೆ ಹಾಲನ್ನು ಕುಡಿದು ಶಂಕರ ಆ ಪರಮೇಶ್ವರಿಯ ಒಂದು ಕೃಪೆಗೆ ಪಾತ್ರರಾಗಿ ಆ ವಾಕ್ ಸುದ್ದಿಯನ್ನು ಪಡೆದರು ಅಂತ. ಆ ವಾಕ್ ಸುದ್ದಿ ಪಡೆದ ಮೇಲೆ ಅವ್ರೇನು ಮಾಡ್ತಿದ್ರು, ಬೇಗನೆ ಅವರು 6 ವರ್ಷ ಆದ ಕೂಡಲೇ ಸನ್ಯಾಸ ಸ್ವೀಕಾರವನ್ನ ತಾಯಿ ಬಲವಂತದಿಂದಾನೆ, ಯಾಕಂದ್ರೆ ಮೊಸಳೆ ನನ್ನ ಕಾಲು ಹಿಡ್ಕೊಂಡ್ಬಿಟ್ಟಿದೆ ನೀರಲ್ಲಿ, ನೀನ್ ಅಪ್ಪಣೆ ಕೊಡ್ಲಿಲ್ಲ ಅಂದ್ರೆ ನಾನು ಸನ್ಯಾಸ ಸ್ವೀಕಾರಕ್ಕೆ ಅದು ಬಿಡೋದಿಲ್ಲ ಅಂತ ಹೇಳಿದ ಮೇಲೆ ತಾಯಿ ಅಯ್ಯೋ ಅವನು ಬದುಕಲಾದ್ರೂ ಬದುಕಲಿ ಅಂತ ಉದ್ದೇಶದಿಂದ ಆಯ್ತಪ್ಪ ನಿನ್ ಇಷ್ಟ ಏನಾದ್ರೆ ಅದಾಗ್ಲಿ ಅಂತ ಹೇಳಿರ್ತಾರೆ. ಸನ್ಯಾಸ ಸ್ವೀಕಾರ ಮಾಡ್ಕೊಂಡು ಅದರಲ್ಲೇ ನೀರಿನಲ್ಲೇ ಸನ್ಯಾಸ ಸ್ವೀಕಾರ ಮಾಡ್ಕೊಂಡ್ಬಿಟ್ಟಿದಾರ ಅವರು, ಗೊತ್ತಾ? ಅವರು ಹುಡುಕೋತ ಹೋಗಿದ್ದು ಗೋವಿಂದ ಭಗವತ್ಪಾದರನ್ನ ಗೌಡರು ಪದ್ಮ ಮಧ್ಯಪ್ರದೇಶಕ್ಕೆ ಹೋಗಿದ್ರು. ಅದಕ್ಕಿಂತ ಮುಂಚೆ ಏನಾಯ್ತು, ಅವರು ಸನ್ಯಾಸ ಸ್ವೀಕಾರ ಮಾಡಿದ ಮೇಲೆ ದಿನಾ ಭಿಕ್ಷಾಟನೆಗೆ ಹೋಗ್ಬೇಕಲ್ವಾ, ಹೋಗಿ ಏನ್ ತಗೊಂಡ್ಬರ್ತಾರೆ ಗುರುಕುಲದಲ್ಲಿ ಅದನ್ನೇ ಆ ತಾಯಿ ಗುರುಪತ್ನಿ ಯಾರು ಇರ್ತಾರಲ್ಲ ಅವರು ಅವ್ರಿಗೆ ಅಡಿಗೆ ಮಾಡಿ ಬಡಿಸ್ತಿದ್ರು ಎಲ್ಲ ಮಕ್ಕಳಿಗೆ ಕೂಡ. ಏನೇನ್ ತಗೊಂಡ್ಬರ್ತಾರೋ ಅದು ಒಂದು, ಅದು ಅವ್ರಿಗೆ ನಿಯಮಗಳಿರತ್ತೆ. ಒಂದು ದಿನ ಒಂದೇ ಮನೆಯಲ್ಲಿ ಮಾತ್ರ ಭಿಕ್ಷಾ ಕೇಳಬೇಕು, ಇನ್ನೊಂದು ಮನೆಗೆ ಹೋಗೋ ಹಾಗಿಲ್ಲ. ಒಬ್ಬೊಬ್ರು ಒಂದೊಂದು ಮನೆಗೆ ಹೋಗ್ಬೇಕು, ಹಾಗೆ ಒಂದು ನಿಯಮ ಇರುತ್ತೆ ಅವ್ರದ್ದು. ಹಂಗಿದ್ದಾಗ ಕಾಲಟಿಯಲ್ಲಿ ಇವರು ಹೋಗಿ ಒಂದು ಗುಡಿಸಲು ಮುಂದೆ ನಿಂತುಕೊಂಡು ಭಿಕ್ಷೆಯನ್ನು ಕೇಳಿದ್ದಾರೆ. ಭಿಕ್ಷೆಯನ್ನು ಕೇಳಿದಾಗ ಅಲ್ಲಿ ಒಳಗಡೆ ಒಬ್ಬ ಮುತ್ತೈದೆ ಪಾಪ, ಅವ್ರ ಗಂಡ ಎಲ್ಲೋ ದುಡಿಲಿಕ್ಕೆ ಅಂತ ಹೋಗಿರ್ತಾರೆ, ಭಿಕ್ಷಾಟನೆಗೆ ಹೋಗಿರ್ತಾರ ಅವರು ಕೂಡ. ಆ ಹೇಳ್ತಾರೆ, ಭವತೀ ಭಿಕ್ಷಾಂ ದೇಹಿ ಅಂತ. ಅವರು ನಡೀಲಾರ್ದೆ ನಡೀಲಾರ್ದೆ ಹೊರಗ್ ಬರ್ತಾರೆ. ಅಯ್ಯೋ, ಇಷ್ಟು 7 ವರ್ಷದ ಮಗು ಅದು ಬಂದು ಅಯ್ಯೋ ಭಿಕ್ಷೆಯನ್ನು ಕೇಳ್ತಾ ಇದೆ ಅಲ್ಲ, ನನ್ನ ಹತ್ರ ಏನು ಇಲ್ಲಲ್ಲ. ಅವ್ರ ಮನೆಯಲ್ಲಿ ತಿನ್ನೋದು ಏನೂ ಇರ್ಲಿಲ್ಲ ಪಾಪ. ಅವ್ರು ಭಿಕ್ಷೆಗೆ ಹೋಗಿರ್ತಾರೆ, 2 ದಿನ 3 ದಿನ ಆಗಿರತ್ತೆ. ಆಯಮ್ಮ ಹಾಗೆ ಮಲ್ಕೊಂಡಿರ್ತಾರೆ ಊಟ ಇಲ್ಲದೆ. ಅಂತ ಇದ್ರಲ್ಲಿ ಪಾಪ ಸ್ವಲ್ಪ ಇದು ತಗೊಂಡು ತಾಳ್ಮೆ ತಗೊಂಡು ಬಂದಿರ್ತಾರೆ ಹೊರಗಡೆ. ಅಯ್ಯೋ ಈ ಒಡ್ಡು ಬಂದಿದ್ದಾನಲ್ಲ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಒಳಗಡೆಗೆ ಹೋಗಿ ಹುಡುಕಿದ್ರೆ ಒಂದು ಶುಷ್ಕ ನೆಲ್ಲಿಕಾಯಿ, ಅಂದ್ರೆ ನೆಲ್ಲಿ ಅದು ಸೀರೆ ಕೂಡ ಹರಿದು ಬಿಟ್ಟಿರುತ್ತೆ ಪಾಪ ಎಮ್ಮಂದು. ಅದು ಹೇಗೆ ಮುಚ್ಕೋಬೇಕು ಗೊತ್ತಿಲ್ಲ ಎಮ್ಮನ್ಗೆ. ಎಲ್ಲ ಹಿಂಗೆಲ್ಲ ಸುತ್ಕೊಂಡು 2 ಸುತ್ತು ಸುತ್ಕೊಂಡು ತಗೊಂಡ್ ಬಂದು, ಹುಡುಗಾನೆ ಅಲ್ವಾ ಪರವಾಗಿಲ್ಲ ಅಂತ ಹಾಕಿ ಹೋದ್ರು. ನಿಮ್ಗ್ ಗೊತ್ತಿಲ್ಲ, ಅಲ್ಲಿ ಕೇರಳದಲ್ಲಿ ಸೀರೆಗಳನ್ನು ಉಡೋದಿಲ್ಲ ಅವರು. ಒಂದು ಸುಮ್ನೆ ನಾವು ಹೇಗೆ ಓಣಿ ಹಾಕೊಂತೀವಲ್ಲ, ಒಂದ್ ಬ್ಲೌಸ್ ಹಾಕೊಂಡ್ಬಿಟ್ಟು ಆ ಓಣಿ ಹಾಕೊಂಡು ಕೆಳಗಡೆ ಒಂದು ಲಂಗ ಹಾಕೊಂಡು ತಿರುಗ್ತಾ ಇರ್ತಾರೆ ಎಲ್ಲಾರು. ಸೀರೆಗಳನ್ನು ಉಡೋದು ಬಹಳ ಕಡಿಮೆ ಅಲ್ಲಿ ಇದ್ರಲ್ಲಿ ಮಡಿ ಅಂತ. ಹಾಗಿದ್ದವ್ರು ಪಾಪ ಬಂದು ಹಾಕಿದ್ರ. ಅಷ್ಟ್ರಲ್ಲಿ ಆ ಶಂಕರ, ಬಾಲ ಶಂಕರನಿಗೆ ಇಷ್ಟು ಆ ಅಮ್ಮನ್ನ ನೋಡಿ ಕರುಣೆ ಬಂದ್ಬಿಡ್ತು. ಏಕೆ ಇಷ್ಟು ದುಸ್ಥಿತಿ ಇವರಿಗೆ ಅಂತ ಕೂಡಲೇ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡುತ್ತಾರೆ. ಆ ಶಂಕರಾಚಾರ್ಯರ ಜೀವನದಲ್ಲಿ ಮೊಟ್ಟ ಮೊದಲನೆಯ ಸ್ತೋತ್ರ ಕನಕಧಾರಾ ಸ್ತೋತ್ರ. ಆ ಸ್ತೋತ್ರವನ್ನ ಹೇಳಿರುತ್ತಾರೆ ಅವತ್ತು. ಅಂಗಂ ಹರೇಹೇ ಪುಲಕ ಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿರ ಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಳ ದೇವತಾಯಾಹ ಮುಗ್ಧಾ ಮುಹುರ್ವಿದತಿ ವದನೆ ಮುರಾರೆಹೇ ಪ್ರೇಮತ್ರ ಪಾಪ್ರಣಿಹಿತಾನಿ ಗತಾಗತಾನಿ ಮಾಲಾದೃಶೋರ್ಮಧುಕಲೀವ ಮೋತ್ಫಲೇಯ ಸಾಮೇ ಶ್ರಿಯಂ ದಿಸತು ಸಾಗರ ಸಂಭವಾಯ. ನಾವು 24 ಶ್ಲೋಕಗಳಿಗೆ ಆ ಶ್ಲೋಕಗಳನ್ನ ಬಾಯಿ ಬಿಟ್ಟು ಹೇಳ್ತಾ ನಿಂತು ಬಿಟ್ಟಿದ್ದಾನೆ. ಆವಾಗ ಲಕ್ಷ್ಮೀದೇವಿ ಪ್ರತ್ಯಕ್ಷ ಆದ್ಲು. ವಿಹಂಗ ಶಿಶೋ ವಿಷನ್ನೆ, ಅಮ್ಮ ತಾಯಿ ನಾನು ಒಂದು ಹಕ್ಕಿ, ನಿನ್ನ ಸಲುವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನೀನು ದರ್ಶನ ಕೊಡು ಅಂತ ಕೇಳ್ಕೊಂತಾನೆ. ಅವಾಗ ಲಕ್ಷ್ಮೀದೇವಿ ಮುಗ್ಧಳಾಗ್ಬಿಟ್ಟು ದರ್ಶನ ಕೊಡ್ತಾಳೆ. ಅವಾಗ ಕೇಳ್ತಾರೆ ಶಂಕರಾಚಾರ್ಯ, ಯಾಕೆ ಇವರಿಗೆ ಇಷ್ಟು ದುಸ್ಥಿತಿ ಬಂತಲ್ಲ ಅಮ್ಮ ತಾಯಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಧರ್ಮದಲ್ಲಿ ಈ ಅಮ್ಮ ಬಹಳ ಲೋಭಿ ಆಗ್ಬಿಟ್ಟಿದ್ಲು, ಒಬ್ಬರಿಗೆ ಕೂಡ ದಾನ ಮಾಡಿಲ್ಲ, ಒಂದು ದೇವಿ ಪೂಜೆ ಮಾಡಿಲ್ಲ, ಯಾರಿಗೂ ಎಂಜಿಲ್ ಕೈಯಿಂದ ಕೂಡ ಹೀಗೆ ಅದರಿಸಿಲ್ಲ, ಹಾಗಾಗಿ ಇಷ್ಟು ದುಸ್ಥಿತಿ ಬಂದ್ಬಿಟ್ಟಿದೆ ಅಪ್ಪ ಅಂತ. ಆದ್ರೆ ಇನ್ನೊಂದು ಹೇಳ್ತಾರೆ, ಇವತ್ತು ನಿನ್ನ ಪಾದ ಇಲ್ಲಿ ಅವ್ರ ಮನೆ ಮುಂದೆ ಬಂದು ಚರಣಗಳನ್ನ ನೀನ್ ನಿಲ್ಲಿಸಿದೀಯಲ್ಲ, ಯಾಕಂದ್ರೆ ಶಂಕರನ ಅವತಾರ ನೀನು. ಶಂಕರ ಯಾರು? ನನ್ನ ಅಣ್ಣ, ಹೌದಲ್ಲ? ನಾನು ತಂಗಿ ಲಕ್ಷ್ಮೀದೇವಿ, ನಾನು ಪರಮೇಶ್ವರನ ತಂಗಿ ಆಗಿರ್ತೀನಿ. ನೀನ್ ಬಂದು ಇಲ್ಲಿ ಕಾಲಿಟ್ಟಿದೀಯಲ್ಲಪ್ಪ, ಈಗ ಅವಳು ಜನ್ಮ ಕೃತಾರ್ಥವಾಯ್ತು, ಅವ್ರ ಕೈಯಿಂದ ನೀನು ಏನ್ ತಗೊಂಡಿದೀಯಲ್ಲ ಅವಳ ದರಿದ್ರ ಎಲ್ಲ ತೀರು ಹೋಯ್ತು ಇವತ್ತಿಗೆ ಅಂತ ಅಂದ್ಕೊಳ್ಳೆ. ಅವಾಗ ಕೇಳ್ಕೊಂತಾನೆ ಶಂಕರಾಚಾರ್ಯ, ಅಮ್ಮ ಇವರ ದುಸ್ಥಿತಿಯನ್ನ ಹೀಗೆ ಹೋಗಲಾಡಿಸು, ಒಳ್ಳೆ ಅವರಿಗೆ ಸಂಪದೆಯನ್ನು ಕೊಡು ಅಂತ ಕೇಳ್ಕೊಂಡಿದ್ದಾಗ ಅದ್ ಹೇಳಿದ್ರೆ ನಿಜವಾಗ್ಲೂ ಮೈ ರೋಮಾಂಚನ ಆಗ್ಬಿಡತ್ತೆ, ಮೇಲ್ಗಡೆ ಎದ್ದು ಬರ್ತಾವೆ. ನಮೋಸ್ತು ನಾಮೋ ನಾಳೀಕ ನಿಭಾನನಾಯೇ, ನಮೋಸ್ತು ದುದ್ಗೋದತಿ ಜನ್ಮಭೂಮಿ, ನಮೋಸ್ತು ಸೋಮಾಮೃತ ಸೋದರಾಯೇ, ನಮೋಸ್ತು ನಾರಾಯಣ ವಲ್ಲಭಾಯೇ, ನಮೋಸ್ತು ಹೇಮಾಂಬುಜ ಪೀಠಿಕಾಯೇ, ನಮೋಸ್ತು ಭೂಮಂಡಲ ನಾಯಿಕಾಯೇ, ನಮೋಸ್ತು ದೇವಾದಿದಯಾಪರಾಯೇ, ನಮೋಸ್ತು ಸಾಂಗ್ನಾಯುಧ ವಲ್ಲಭಾಯೇ, ನಮೋಸ್ತು ದೇವ್ಯೇ ಭೃಗುನಂದನಾಯೇ, ನಮೋಸ್ತು ವಿಷ್ಣು ಸುಸ್ಥಿತಾಯೇ, ನಮೋಸ್ತು ಲಕ್ಷ್ಮೀ, ನಮೋಸ್ತು ದಾಮೋದರ ವಲ್ಲಭಾಯೇ, ನಮೋಸ್ತು ಕಾಂತ್ಯೈ ಕಮಲೇಕ್ಷಣಾಯೇ, ನಮೋಸ್ತು ಭೂತ್ಯೈ ಭುವನ ಪ್ರಸೂತ್ಯೈ, ನಮೋಸ್ತು ದೇವಾದಿ ವಿರಕ್ಷಿತಾಯೈ, ನಮೋಸ್ತು ನಂದಾತ್ಮಜ ವಲ್ಲಭಾಯೈ ಅಂತ ಹೇಳ್ಬಿಟ್ಟು ಆ ಯಮ್ಮನ ಸ್ತೋತ್ರ ಮಾಡಿದಾರಲ್ಲ, ಅವಳು ಎಷ್ಟು ಸಂತೋಷ ಪಟ್ಟಿರ್ಬೇಕು. ನೀನು ಬಾಲಶಂಕರಪ್ಪ, ನನ್ನ ಸ್ತೋತ್ರವನ್ನ ನೀನು ಮಾಡಿದೆ, ಮೊಟ್ಟ ಮೊದಲನೇ ಸ್ತೋತ್ರ ಅದೂನು ನಿನ್ನ ಜೀವನದಲ್ಲಿ. ಅಂತಹ ನನ್ನನ್ನು ಇವತ್ತು ನೀನು ಸಂತುಷ್ಟ ಆಗಿ ಮಾಡ್ಬಿಟ್ಟಿದ್ಯಾ, ನಿಂಗೇನ್ ಹೇಳಿದ್ರೆ ಅದನ್ನ ಮಾಡ್ತೀನಿ. ಅವಾಗ ಹೇಳಿದ್ರು, ಇಲ್ಲಿ ನೆಲ್ಲಿಕಾಯಿ, ಬಂಗಾರದ ನೆಲ್ಲಿಕಾಯಿ ಮಳೆ ಸುರಿಸ್ಬಿಡು ಅಮ್ಮ. ಇಷ್ಟು ಅವ್ರ ಮನೆ ಮುಂದೆ ನೆಲ್ಲಿಕಾಯಿ ಮಳೆ ಸುರಿದು ಬಿಡ್ತು, ಭವನ ಆಗ್ಬಿಡ್ತು. ಅವರಿಗೆ ಎಲ್ಲ ಮನೆಯಲ್ಲಿ ನೌಕರರು ಎಲ್ಲ ಮನೆ ಮುಂದೆ ಆ ರಥ ಎಲ್ಲ ಒಂದ್ ನಿಂತು ಬಿಡ್ತು. ಆ ಯಮ್ಮನ ದಯ, ಲಕ್ಷ್ಮಿ ಒಂದು ಕಣ್ಣು ದೃಷ್ಟಿ ಬೀಳ್ಬೇಕಷ್ಟೇ ಅಲ್ವಾ, ಹೆಂಗಿದ್ದವ್ರು ಹೆಂಗ ಆಗ್ಬಿಡ್ತಾರೆ ಅಂತ ಆ ಅವತ್ತಿನ ಆ ಸ್ತೋತ್ರ, ಕನಕಧಾರ ಸ್ತೋತ್ರವನ್ನ ಹೇಳಿದ್ದ ಶಂಕರಾಚಾರ್ಯರು ನಮ್ಮೆಲ್ಲರಿಗೂ ಅವರ ಬಾಯಿಂದ ಏನ್ ಬಂದಿದೆ ಅಲ್ಲ ಆ ಸ್ತೋತ್ರಗಳನ್ನು ನಾವು ಹೇಳ್ತಾ ಹೇಳ್ತಾ ಏನಾಗತ್ತೆ, ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕವಾಗಿರುವಂತಹ ಒಂದು ಶಕ್ತಿ ಬರತ್ತೆ, ಖಂಡಿತವಾಗಿ ಬರತ್ತೆ. ಆ ಮುಖದಲ್ಲಿ, ನಮ್ಮ ಮುಖದಲ್ಲಿ ಕೂಡ ಒಂದು ವರ್ಚಸ್ಸು ಬರುತ್ತೆ. ನೀವು ಏನ್ ಆ ಸ್ತೋತ್ರಗಳನ್ನು ಹೇಳ್ತಾ ಬಂದ್ರೆ ಆ ಪರಮೇಶ್ವರನ ಸ್ವರೂಪ ಆಗಿರುವಂತಹ ಶಂಕರಾಚಾರ್ಯರು ರಚಿಸಿದಂತಹ ಸ್ತೋತ್ರಗಳು ಎಷ್ಟೋ ಇದೆ. ನಮ್ಮ ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಮಧುರಾಷ್ಟಕಂ, ಅಚ್ಯುತಾಷ್ಟಕಂ, ಮತ್ತೆ ಇನ್ನು ನಮ್ಮ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ, ಲಲಿತಾ ಸಹಸ್ರನಾಮಕ ಭಾಷ್ಯ, ವ್ಯಾಸ ಮಹರ್ಷಿಗಳು ಅವ್ರು ಕೊಟ್ಟಿರುವಂತಹ ಆಜ್ಞೆಯಿಂದ ಎಲ್ಲಾ ಭಾಷ್ಯಗಳಿಗೆ ಇದು ಎಲ್ಲಾ ಸ್ತೋತ್ರಗಳಿಗೆ ಭಾಷ್ಯವನ್ನು ಬರೆದ್ರು. ಅದಕ್ಕೆ ಸೂತ್ರ ಭಾಷ್ಯ ಕೃತವು ಒಂದೇ ಭಗವಂತವು ಪುನಃ ಪುನಃ ಅಂತ ಹೇಳ್ತೀವಿ ಅವರು. ಆಮೇಲೆ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ನಾವು ಮೊದ್ಲೇ ಹೇಳಿದೀನಿ, ಶೃಂಗೇರಿಯಲ್ಲಿ ತಗೊಂಡ್ ಬಂದು ಹೇಗೆ ನಿಲ್ಲಿಸಿದ್ದಾನೆ ಶಾರದಾ ಮಾತೆಯನ್ನ. ಮತ್ತೆ ಕೈಲಾಸದಿಂದ ತಂದಿರುವಂತಹ ಆ ಸ್ಫಟಿಕ ಲಿಂಗವನ್ನ ಕೂಡ ನಮ್ಮ ಶೃಂಗೇರಿಯಲ್ಲೇ ಇಟ್ಟಿದ್ದಾರೆ. ಈಗಲೂ ಕೂಡ ಅದು ನಾವು ದರ್ಶನ ಮಾಡ್ಕೋಬಹುದು. ಇವತ್ತು ಕೂಡ ಲೈವ್ ಕೊಟ್ಟಿದ್ರು, ಆ ಅಭಿಷೇಕ ನಡೀತು, ಶಂಕರ ಟಿವಿಯಲ್ಲಿ ಲೈವ್ ಕೊಟ್ಟಿದ್ರು. ಆ ಅಭಿಷೇಕದಲ್ಲಿ ನಾವು ಆ ಸ್ಫಟಿಕ ಲಿಂಗವನ್ನ ದರ್ಶನ ಮಾಡಿದ್ವಿ. ಆಮೇಲೆ ನಮ್ಮ ಇನ್ನೊಂದು ಸ್ಥಾನದಲ್ಲಿ ಕೂಡ ಅವರು ತಿರುಗಾಡಿದ್ದಾರೆ. ಯಾವ ಯಾವ ಎಲ್ಲಾ ರಾಷ್ಟ್ರಗಳಲ್ಲೂ ಅವರು ತಿರುಗಾಡಿದ್ದಾರೆ, ಎಲ್ಲಾ ರಾಜ್ಯಗಳಲ್ಲೂ ಕೂಡ. ನಮ್ಮ ಕರ್ನಾಟಕಕ್ಕೆ ನಮಗೆ ಒಂದು ವರವನ್ನು ಕೊಟ್ಟಿದ್ದಾರೆ. ಕೊಲ್ಲೂರಿನಲ್ಲಿ ಅವರು ಬಂದು ಆ ದೇವಿಯ ಮುಂದೆ ಶ್ರೀಚಕ್ರವನ್ನು ರಚಿಸಿದರು. ರಚಿಸಿದಾಗ ಅವಳ ಶಕ್ತಿ ಇನ್ನೂ ಹೆಚ್ಚಾಯಿತು. ಅವಾಗ ಹೊರಗ್ ಬಂದಾಗ ಇಬ್ಬರು ದಂಪತಿಯರು, ಗಂಡ ಹೆಂಡತಿ, ಒಂದು ಸತ್ತಿರುವಂತ ಮಗನನ್ನ ಹಿಡ್ಕೊಂಡು ತುಂಬಾ ಅಳ್ತಾ ಇದ್ರು. ಇವರನ್ನ ನೋಡಿದ ಕೂಡಲೇ ಶಂಕರನ್ನ, ಇವ್ರು ಯಾರೋ ದಿವ್ಯ ಪುರುಷ ಇದ್ದಂಗಿದಾರಲ್ಲ ಅಂತ ಅವರು ಕಾಲ್ ಮುಂದೆ ಬಂದು ಬಿದ್ದು, ತಂದೆ ನಮ್ಮನ್ನು ಕಾಪಾಡು, ನನ್ನ ಮಗ ಈಗ ತೀರ್ಕೊಂಡ್ಬಿಟ್ಟಿದ್ದಾನೆ, ಅವನಿಗೆ ಇದಾಗ್ಬಿಟ್ಟಿದೆ, ಉಸಿರು ನಿಂತು ಬಿಟ್ಟಿದೆ ಅಪ್ಪ, ನಮ್ಗೆ ಇವನ್ ಬಿಟ್ರೆ ಇನ್ನು ಯಾರು ಇಲ್ಲ ಜೀವನದಲ್ಲಿ ಅಂತ ತುಂಬಾ ಅಳ್ತಾ ಇದ್ರು. ಅಳ್ತಾ ಇದ್ದಾಗ ಅವರನ್ನು ನೋಡಿದ ಕೂಡಲೇ, ಇಲ್ಲ ಇವನಿಗೆ ಆಯುಷ್ ಇದೆ, ಈಗ ನೀವು ಹೇಗೆ ಅವನು ಜೀವಂತವಿದ್ದಾಗ ಮುದ್ದು ಮಾಡ್ತಿದ್ರಿ, ನೀವು ಮತ್ತೆ ಮುದ್ದು ಮಾಡಿ ನೋಡೋಣ ಅಂತ ಹೇಳಿದ್ರಂತೆ. ಅಯ್ಯೋ ಶವ, ಅವನು ಶವ ಆಗ್ಬಿಟ್ಟಿದ್ದಾನೆ, ಅವನಲ್ಲಿ ಉಸಿರಿಲ್ಲ, ಬರೀ ಶರೀರ ನಶ್ವರ ಇದು ಶರೀರ ಇದೆ ಅಷ್ಟೇ ಅವಂದು ಅಂತ ಹೇಳಿದಾಗ, ಇಲ್ಲಮ್ಮ ನೀವು ಮುದ್ದು ಮಾಡಿ ಅವನನ್ನ, ಅವನ್ನ ಎಬ್ಬಿಸಿ ಅಂತ ಹೇಳಿದಾಗ ಆ ತಾಯಿ ಹೋಗಿ ಮುದ್ದು ಮಾಡಿ ಎಬ್ಬಿಸಿದ ಕೂಡಲೇ ಕಣ್ಣು ತೆರೆದು ಎದ್ದುಬಿಟ್ಟ ಅದು ಮಗು. ಅಂತ ಜಾಗ ಅದು. ಯಾಕಂದ್ರೆ ಅಷ್ಟು ಶ್ರೀಚಕ್ರವನ್ನು ಬರೆದು ಕೂಡ್ಲೆ ಅದಕ್ಕೆ ಎಷ್ಟು ಶಕ್ತಿ ಬಂದಿರ್ಬೇಕಲ್ವಾ. ಮೂಕಾಂಬಿಕೆ ಕೊಲ್ಲೂರಲ್ಲಿ ಇರೋದು, ಅಲ್ಲೇ ಮೂಕ ಪಂಚಸತಿ ಬರ್ದಿರೋದು. ನಾನು ಅದನ್ನು ಹೇಳಿದ್ದೆ, ಮೂಕ ಕವಿ ಅವರು ಪಂಚಸತಿಯನ್ನು ಬರ್ದಿದ್ದಾರೆ. 500 ಶ್ಲೋಕಗಳನ್ನ ಬಡ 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 ಬಾಯಿಂದ ಹೇಳ್ಬಿಟ್ಟಿದ್ದಾರೆ. ಅಂತಹ ಜಾಗ ಶಂಕರಾಚಾರ್ಯರು ತಿರುಗಿರುವಂತಹ ನಮ್ಮ ಜಾಗ.